Friends, welcome back to Kalavathi Kumar's kitchen. ಇವತ್ತು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಒಂದು ನಾನು ಮ್ಯಾಂಗೋ ಕಸ್ಟರ್ಡ್ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಸುಮಾರು ನಾನು ಒಂದು ಅರ್ಧ ಲೀಟ್ರ್ ಆಗಷ್ಟು ಹಾಲು, ನಾನು ಆರೆಂಜು ಸ್ವಲ್ಪ ಇದು ಗಟ್ಟಿ ಇರುತ್ತೆ ಅದರಿಂದ ಅರ್ಧ ಲೀಟ್ರ್ ತೊಗೊಂಡಿದ್ದೀನಿ. ಎರಡು ಸ್ಪೂನ್ ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ದೀನಿ. ನೋಡಿ, ದೊಡ್ಡ ಸ್ಪೂನಲ್ಲಿ ಈ ಸ್ಪೂನಲ್ಲಿ ಎರಡು ಸ್ಪೂನ್ ಆಗಷ್ಟು ನಾನು ಕಸ್ಟರ್ಡ್ ಪೌಡರು, ಇದೇ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಮ್ಯಾಂಗೋನು ಸ್ವೀಟ್ ಇರೋದ್ರಿಂದ ಸಕ್ಕರೆ ನೀವು ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ಕಸ್ಟರ್ಡ್ ಪೌಡರು ಸ್ವಲ್ಪ ಸ್ವೀಟ್ ಅಂಶ ಇರೋದ್ರಿಂದ ಸಕ್ಕರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಮತ್ತು ಒಂದು ಕಪ್ ಆಗೋಷ್ಟು ನಾನು ಮ್ಯಾಂಗೋ ಪ್ಯೂರಿನ ತೆಗೆದಿಟ್ಕೊಂಡಿದ್ದೀನಿ. ಇದು ಮಲ್ಗೋಬಾ ಮ್ಯಾಂಗೋ ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಹಾಲು ಕಟ್ ಮಾಡಿಕೊಂಡು ಕಾಯಿಸೋಕೆ ಇಟ್ಕೊಂಬಿಡೋಣ. ಫ್ರೆಂಡ್ಸ್, ಹಾಲು ನಾನು ಅರ್ಧ ಲೀಟ್ರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ನೀರೇನು ಮಿಕ್ಸ್ ಮಾಡಬಾರ್ದು, ನಾವು ಹಾಲು ಎಷ್ಟಿರುತ್ತೋ ಅಷ್ಟೇ ಅದೇ ಅದೇ ಥರನೇ ನಾವು ಸ್ವಲ್ಪ ಹಾಲು ಚೆನ್ನಾಗಿ ಸ್ವಲ್ಪ ಕುದಿಯೋಕ್ಕೆ ಸ್ವಲ್ಪ ಕುದಿ ಬರಬೇಕು, ಸ್ವಲ್ಪ ಕಾಯಕ್ಕೆ ಬಿಟ್ಕೊಳ್ಳೋಣ. ಫ್ರೆಂಡ್ಸ್, ಹಾಲು ಕಾಯಿಸೋದಕ್ಕೆ ನಾವು ಮೊದಲಿಗೆ ಕಸ್ಟರ್ಡ್ ಪೌಡರ್ ಇನ್ನೊಂದು ಕಾಲು ಕಾಲು ಕಪ್ ಆಗಷ್ಟು ಹಾಲು ಹಾಕ್ಕೊಂಡು ನಾವು ಕಲಸಿ ಇಟ್ಕೊಂಬಿಡೋಣ. ಗಂಡಿಲ್ದಿರೆ ನಾವು ಕಲಸಿಟ್ಕೊಬೇಕಾಗುತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸಿಮ್ ಮಾಡ್ಕೊಂಬಿಡೋಣ. ನಾವು ಕೆನೆ ಕಟ್ಟೋಕ್ಕೆ ಬಿಡಬಾರದು. ನೋಡಿ, ಈ ಥರ ಸ್ವಲ್ಪ ಒಂದು ಎರಡು ನಿಮಿಷ ರಾ ಹಾಲಿಂದು ಸ್ವಲ್ಪ ರಾಸ್ಮೆಲ್ ಹೋದರೆ ನಮಗೆ ಸಾಕು. ಹಾಲಿಂದು ಸ್ವಲ್ಪ ರಾಸ್ಮೆಲ್ ಬರುತ್ತಲ್ವ, ಅದೊಂದು ಸ್ವಲ್ಪ ನಾವು ಈ ಥರ ಕೈ ಆಡಿಸ್ಕೊಂಡೆ ನಾವು ಅದು ಕೆನೆನ ಸ್ವಲ್ಪ ನಾವು ಹಿಂಗೆ ಮಾಡ್ತಾಯಿದ್ರೆ ನೀಟಾಗಿ ಹಾಲಲ್ಲೇ ಮಿಕ್ಸ್ ಆಗುತ್ತೆ ನಮಗೆ. ನೀರು ಹಾಕ್ಬಿಟ್ರೆ ತುಂಬ ಹೊತ್ತು ನಾವು ಕುದಿಸ್ಬೇಕಾಗುತ್ತೆ, ಗಟ್ಟಿ ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ಹಾಲಿಗೆ ನೀರು ಹಾಕೋಕೆ ಹೋಗ್ಬಾರ್ದು. ಆದಷ್ಟು ಸ್ವಲ್ಪ ಗಟ್ಟಿ ಹಾಲೇ ತಗೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಕಸ್ಟರ್ಡು ಹಾಲಲ್ಲಿ ಮಿಕ್ಸ್ ಮಾಡಿದ್ದೀನಲ್ಲ, ಅದು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಕಸ್ಟರ್ಡು ಕಸ್ಟರ್ಡ್ ಪೌಡರ್ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಬೇಗ ಗಟ್ಟಿ ಆಗುತ್ತೆ ನೋಡಿ. ಯಾಕಂದರೆ ಈಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳು ಮನೇಲೆಲ್ಲ ಇರೋದ್ರಿಂದ ಐಸ್ ಕ್ರೀಮ್ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಿಂಪಲ್ಲಾಗಿ ಈಸಿಯಾಗಿರೋ ಮನೆಗಿರೋ ಕಡಿಮೆ ಸಾಮಗ್ರಿಗಳಲ್ಲಿ ನಾವು ಆರಾಮಾಗಿ ಮಾಡ್ಕೊಬೋದು. ಇದಕ್ಕೆ ನಾನು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ನಾಲ್ಕು ಸ್ಪೂನ್ ಸಕ್ಕರೆ ಇದೆ. ನೀವು ಸ್ವೀಟ್ ನೋಡಿ ಹಾಕ್ಕೊಬೋದು, ತೊಂದರೆ ಇಲ್ಲ. ಇನ್ನೂ ಕಮ್ಮಿ ಬೇಕಂದರೆ ಕಮ್ಮಿ ಮಾಡ್ಕೊಬೋದು, ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಬೋದು. ಸ್ವಲ್ಪ ಗಟ್ಟಿಯಾಗಕ್ಕೆ ನಾವು ಬಿಟ್ಬಿಡೋಣ. ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಸಕ್ಕರೆ ಮತ್ತು ಕಸ್ಟರ್ಡ್ ಹಾಕಿರೋದ್ರಿಂದ ಸ್ವಲ್ಪ ನಾವು ಕೈ ಆಡಿಸ್ತಾನೆ ಇರಬೇಕು, ಯಾಕಂದರೆ ತಳ ಹತ್ಬಿಡುತ್ತೆ. ಅದರಿಂದ ಸ್ವಲ್ಪ ನಾವು ಕೈ ಆಡಿಸ್ತಾ ಇದ್ದರೆ ಬೇಗ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ನಾನಿದು ಕಸ್ಟರ್ಡ್ ಪೌಡ್ರ್ ಬಂದು ವೆನಿಲಾ ಫ್ಲೇವರ್ ತೊಗೊಂಡಿರೋದು. ಚಾಕ್ಲೇಟ್ ಫ್ಲೇವರು ಸಿಗುತ್ತೆ. ಇದು ಮ್ಯಾಂಗೋಗೂ ಚೆನ್ನಾಗಿ ಸೂಟ್ ಆಗುತ್ತೆ. ಅದರಿಂದ ನಾನು ಎಸೆನ್ಸ್ ಯೂಸ್ ಮಾಡ್ತಾ ಇಲ್ಲ, ಯಾಕಂದರೆ ಕಸ್ಟರ್ಡ್ ಪೌಡ್ರಲ್ಲೇ ಸ್ವಲ್ಪ ಫ್ಲೇವರ್ ಇರೋದ್ರಿಂದ ನಾನು, ಮತ್ತು ಮ್ಯಾಂಗೋದು ಸ್ವಲ್ಪ ಫ್ಲೇವರ್ ಇರೋದ್ರಿಂದ ನಾನು ಎಕ್ಸ್ಟ್ರಾ ಫ್ಲೇವರ್ ಯಾವುದು ನಾನು ಯೂಸ್ ಮಾಡ್ತಾ ಇಲ್ಲ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ಸ್ವಲ್ಪ ನಾವು ಆಡಿಸ್ಕೋಣ.
ನೋಡಿ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಇದೆ ನೋಡಿ. ಸ್ವಲ್ಪ ಕೈ ಆಡಿಸ್ತಾನೆ ಇರಬೇಕು, ಒಂದು ಹತ್ತು ನಿಮಿಷ ಟೈಮ್ ಹಿಡಿಯುತ್ತೆ ನೋಡಿ. ತಡ ಹತ್ತಕ್ಕೆ ಬಿಡಬಾರ್ದು ನೋಡಿ. ಇನ್ನೂ ಸ್ವಲ್ಪ ನಮಗೆ ಗಟ್ಟಿ ಆಗಬೇಕಿದು. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ಹಾಲು ಮತ್ತು ಕಸ್ಟರ್ಡ್ ಪೌಡ್ರು, ಸಕ್ಕರೆ ಮೂರು ಹಾಕಿರೋದು, ಇಷ್ಟೇ ಹಾಕಿರೋದು ನೋಡಿ. ಇಷ್ಟಾದರೆ ನಮಗೆ ಗಟ್ಟಿ ಇಷ್ಟಾದರೆ ನಮಗೆ ಐಸ್ ಕ್ರೀಮ್ಗೆ ಸಾಕಾಗುತ್ತೆ. ಇವಾಗ ಇದನ್ನು ನಾವು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಆರಿದ ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಮ್ಯಾಂಗೋ ಪ್ಯೂರಿ ಮತ್ತು ಕಸ್ಟರ್ಡ್ ಇದು ಗಟ್ಟಿಯಾಗಿರುತ್ತಲ್ಲ, ಅದು ಸ್ವಲ್ಪ ಹಾಲಿನ ಹಾಲಿನ ಕ್ರೀಮ್ ಅಥವಾ ಕ್ರೀಮ್ ಯಾವುದಾದ್ರೂ ಪರವಾಗಿಲ್ಲ, ನಾನು ನಿಮ್ಗೆ ತೋರಿಸ್ತೀನಿ. ಇವಾಗ ಕಂಪ್ಲೀಟಾಗಿ ಇದು ನಾವು ತಣ್ಣಗಾಗೋಕ್ಕೆ ಬಿಡೋಣ. ಸ್ಟವ್ ಆಫ್ ಮಾಡಿಬಿಡೋಣ, ಗಟ್ಟಿಯಾಗುತ್ತೆ. ಇಷ್ಟಾದರೆ ನಮಗೆ ಸಾಕು. ಈ ಮೆಥಡ್ಗೆ ಆದರೆ ನಮಗೆ ಅರ್ಧ ಲೀಟ್ರಲ್ಲಿ ಕಾಲು ಲೀಟ್ರಿಗೆ ಹಾಲು ಕಮ್ಮಿ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ಇವಾಗ ಸ್ವಲ್ಪ ಇದು ಕಂಪ್ಲೀಟಾಗಿ ಕೂಲ್ ಆಗಬೇಕಾಗಿದೆ, ತಣ್ಣಗಾಗಲಿ. ನೋಡಿ ಫ್ರೆಂಡ್ಸ್, ಕಸ್ಟರ್ಡು ಕಂಪ್ಲೀಟಾಗಿ ಕೂಲಾಗಿದೆ ನೋಡಿ. ಎಲ್ಲೂ ತಳ ಏನೂ ಹತ್ತಿಲ್ಲ. ಇಷ್ಟು ಈ ಅದಕ್ಕಿದ್ರೆ ಗಟ್ಟಿಗಿದ್ರೆ ನಮಗೆ ಸಾಕಾಗುತ್ತೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ಒಂದು ಜಾರ್ ತಗೊಂಡು ಜಾರಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಮತ್ತು ಮ್ಯಾಂಗೋ ಒಂದು ಕಪ್ ತೊಗೊಂಡಿದ್ದೀನಲ್ಲ, ಮ್ಯಾಂಗೋ ಪ್ಯೂರಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಕ್ರೀಮ್ ತೊಗೊಂಡಿದ್ದೀನಿ, ಒಂದು ಕಾಲು ಕಪ್ ಆಗಷ್ಟು ಕ್ರೀಮ್, ಹೋಮ್ ಮೇಡು ಕ್ರೀಮ್ ತೊಗೊಂಡಿದ್ದೀನಿ. ನೀವು ಮನೆ ಆರಾಮಾಗಿ ನೀವು ರೆಡಿಮೇಡ್ ಕ್ರೀಮನ್ನು ಯೂಸ್ ಮಾಡ್ಬೋದು. ಇವಾಗ ಇದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿ ಒಂದು ರೌಂಡು ಹಾಕೋಣ. ನೋಡಿ ಫ್ರೆಂಡ್ಸ್, ಮಿಕ್ಸಿಗೆ ಹಾಕ್ಕೊಂಡೆ ನಾನು. ಒಂದು ಒಂದು ರೌಂಡ್ ಆದರೆ ನಮಗೆ ಸಾಕು ನೋಡಿ. ಇಷ್ಟಾದರೆ ನಮಗೆ ಆರಾಮಾಗಿ ನೋಡಿ ಮ್ಯಾಂಗೋ ಕಸ್ಟರ್ಡ್ ಐಸ್ ಕ್ರೀಮ್ದು ರೆಡಿಯಾಗಿದೆ. ಇದನ್ನು ನಾವೀಗ ಒಂದು ಏರ್ ಕಂಟೈನರ್ ಬಾಕ್ಸು ಅಥವಾ ಸ್ಟೀಲಿನ ಬಾಕ್ಸು ಅಥವಾ ಪ್ಲಾಸ್ಟಿಕ್ ಯಾವುದ್ರಾಗನ ಹಾಕ್ಬಿಟ್ಟು ನಾವು ಸೆಟ್ ಮಾಡೋಕ್ಕೆ ಬಿಡಬೇಕಾಗತ್ತೆ. ಸುಮಾರು ಒಂದು ಎಂಟರಿಂದ ಹತ್ತು ನಿಮಿಷ ಆಗೋರು ಡೀಪ್ ಫ್ರೀಜರಲ್ಲಿ ಇಡಬೇಕಾಗತ್ತೆ ನೋಡಿ. ಕರೆಕ್ಟಾಗಿದೆ ನೋಡಿ. ಇದನ್ನು ನಾವು ಎಂಟರಿಂದ ಹತ್ತು ಅವರು ಎಂಟರಿಂದ ಹತ್ತು ಅವರ್ ನಾವು ಡೀಪ್ ಫ್ರೀಜರಲ್ಲಿ ಇಡೋಣ. ಸೆಟ್ ಆಗಬೇಕಿದು. ಕ್ಲೋಸ್ ಮಾಡಿಬಿಡೋಣ.
ಫ್ರೆಂಡ್ಸ್, ನೀಟಾಗಿ ಸೆಟ್ ಆಗಿಬಿಟ್ಬಿಟ್ಟು, ಸಾರಿ ನಾನು ಎಂಟು ನಿಮಿಷ ಅಂತ ಹೇಳಿದೆ, ಎಂಟರಿಂದ ಹತ್ತು ಅವರ್ ನಾವು ಡೀಪ್ ಫ್ರೀಜರಲ್ಲಿ ಇಡಬೇಕಾಗುತ್ತೆ. ಆವಾಗ ನಮಗೆ ನೀಟಾಗಿ ಮ್ಯಾಂಗೋ ಕಸ್ಟರ್ಡ್ ಐಸ್ ಕ್ರೀಮ್ ನಮಗೆ ಸಿಗುತ್ತೆ. ಇಟ್ಬಿಡೋಣ ಈಗ ಎಂಟರಿಂದ ಹತ್ತು ಅವರು. ಸ್ವಲ್ಪ ಡೀಪ್ ಫ್ರೀಜರಲ್ಲಿ ಸ್ವಲ್ಪ ಸ್ವಲ್ಪ ಕೋಲ್ಡು ಜಾಸ್ತಿ ಇರಬೇಕಾಗುತ್ತೆ. ಡೀಪ್ ಫ್ರೀಜರಲ್ಲಿ ಇಟ್ಟರೆ ಅದು ನೀಟಾಗಿ ಮೇ ಕರೆಕ್ಟಾಗಿ ಸೆಟ್ಟಾಗಿ ನಮ್ಗೆ ಐಸ್ ಕ್ರೀಮ್ ಥರ ಸಿಗೋದು. ಸಾರಿ, ಕಸ್ ಕಸ್ಟರ್ಡ್ ಮ್ಯಾಂಗೋ ಐಸ್ ಕ್ರೀಮ್ ರೆಡಿಯಾಗಿದೆ. ನಾನು ಒಂದು ಏಯ್ಟ್ ಅವರ್ ಇಟ್ಟಿದ್ದೆ ನಾನು ಡೀಪ್ ಫ್ರೀಜರಲ್ಲಿ. ರೆಡಿಯಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ತೆಗಿತಾ ಇದ್ದೀನಿ ನೋಡಿ. ಸೂಪರಾಗಿರುತ್ತೆ ಐಸ್ ಕ್ರೀಮು. ನೀವು ಒಂದ್ಸತಿ ಟ್ರೈ ಮಾಡಿ. ಕಸ್ಟರ್ಡ್ ಮ್ಯಾಂಗೋ ಐಸ್ ಕ್ರೀಮು ರೆಡಿಯಾಗಿದೆ. ಇದ್ರ ಮೇಲೆ ನೀವು ಡ್ರೈ ಫ್ರೂಟ್ಸು ಸೇರಿಸ್ಕೊಬೋದು. ನಾನು ಸ್ವಲ್ಪ ಗೋಡಂಬಿ, ಪಿಸ್ತಾ ಮತ್ತು ದ್ರಾಕ್ಷಿ ಸೇರಿಸ್ತಾ ಇದ್ದೀನಿ. ನಿಮ್ಗೆ ಯಾವುದು ಇದು ಬೇಕಾದ ಹಾಕ್ಕೊಬೋದು. ಸಿಂಪಲಾಗಿ ಈಸಿಯಾಗಿರೋ ಒಂದು ಕಸ್ಟರ್ಡ್ ಮ್ಯಾಂಗೋ ಐಸ್ ಕ್ರೀಮು ರೆಡಿಯಾಗಿದೆ. ಮನೇಲಿ ಆರಾಮಾಗಿ ಮಾಡ್ಕೊಬೋದು, ಕಡಿಮೆ ಸಾಮಗ್ರಿಗಳಲ್ಲಿ. ಸಿಂಪಲಾಗಿ ಈಸಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.